ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಒಂದು ಇಂಟ್ರೆಸ್ಟ್ ವೀಡಿಯೋದೊಂದಿಗೆ ಬರ್ತಾಯಿದ್ದೀನಿ ನೋಡಿ. ಒಂದು ಬಕೆಟ್ ಫುಲ್ಲು ನಾನು ಇದು ಈರುಳ್ಳಿ ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ, ಏನು ತರಕಾರಿ ಸಿಪ್ಪೆಗಳು ಎಲ್ಲ ಹಾಕಿ ರೆಡಿ ಮಾಡ್ತಿದ್ದೀನಿ ಯಾವಾಗಲೂ ಗೊಬ್ಬರ. ನಾನು ಅಲ್ಲಿಗೆ ಹೋ ಯು ಎಸ್ ಎಗೆ ಹೋಗುವಾಗ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ದೆ. ಈಗ ಚೆನ್ನಾಗಿ ಗೊಬ್ಬರ ಆಗಿದೆ. ಈಗಲ ಏನು ಮಾಡೋದಂದರೆ ಎಲ್ಲ ಖಾಲಿ ಪಾಟ್ ಇತ್ತಲ್ವ, ಅದಕ್ಕೆ ನೋಡಿ ಹೆಂಗಿದೆ ನೋಡಿ ಗೊಬ್ಬರ. ಆ ತೆಂಗಿನಕಾಯಿ ನಾರೆಲ್ಲ ಕಟ್ಟಿ ಕಟ್ಟಿ ಮಾಡಿ ಹಾಕಿದ್ದೀನಿ ನಾನು. ಅದಕ್ಕೆ ಪಾಟ್ ಖಾಲಿ ಇದೆ, ಇದೊಂದು ಕೆಲಸ ಮಾಡೋಣ ಅಂತ ಏನು ಗಿಡ ಹಾಕೋದಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆ ಮುಂದೆ ಅಪಾರ್ಟ್ಮೆಂಟ್ ಮುಂದೆ ಬಸಳೆದು ಚಿಕ್ಕ ಚಿಕ್ಕದು ಗಿಡಗಳು ಎಷ್ಟೊಂದು ಬೆಳೆದಿದೆ. ಹಾಗೆ ಅದನ್ನೆಲ್ಲ ಕಿತ್ಕೊಂಡು ಬಂದೆ. ಕಿತ್ಕೊಂಡು ಬಂದು ಚೆನ್ನಾಗಿ ನಟ್ಟಿದ್ದೀನಿ. ಎಲ್ಲ ಗೊಬ್ಬರಗಳು ಹಾಕಿ ಒಂದು ಏಳೆಂಟು ಪಾಟ್ಗೆ ಉದ್ದಕ್ಕಿತ್ತು ನೋಡಿ. ಈ ಗೊಬ್ಬರ ಆ ಬಕೆಟಲ್ಲಿ ನಾನು ಮಾಡೋದು ಯಾವಾಗಲೂ ಮಾಡ್ತಿದ್ದೆ. ಇವಾಗ ಈ ಬಸಳೆ ಸೊಪ್ಪೊಂದು ಚೆನ್ನಾಗಿ ಬೆಳೀತು. ನಮ್ಮ ಬಾಲ್ಕನಿಲಿ ತುಂಬ ಚೆನ್ನಾಗಿ ಬಿಸಿಲಿದೆ, ಆದ್ದರಿಂದ ಹೋದ ವರ್ಷವೂ ನಾನು ಸ್ವಲ್ಪ ಬಸಳೆ ಸೊಪ್ಪು ನಟ್ಟಿದ್ದೆ. ಊರಿಗಿಂತ ಚೆನ್ನಾಗಿ ಬಂತು ನನಗೆ. ಆವಾಗವಾಗ ಕಟ್ ಮಾಡ್ಕೊಂಡು ತಿಂತಿದ್ದೆ. ಬಸಳೆ ಸೊಪ್ಪು ಇದು ಪಕೋಡ ಥರ ಮಾಡ್ಬೋದು, ಈರುಳ್ಳಿ ಪಕೋಡ ಥರ. ಯಾವ ಸಾರಿಗೆ ಬೇಕಾದರೆ ಸೊಪ್ಪು ಸಾರು ಜೊತೆ ಒಂದು ನಾಲ್ಕು ಎಳೆ ಹಾ ಹೆಸ್ರು ಹಾಕಿದರೂ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ನಟ್ಟಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಈ ಗೊಬ್ಬರಕ್ಕೂ ಈ ಬಸಳೆ ಎಲೆಗೂ ನಾನು ನಟ್ಟಿದ್ದಕ್ಕೂ ತುಂಬ ಹೆಮ್ಮೆ ಆಗ್ತಾಯಿದೆ ನನಗೆ. ಇದು ದೊಡ್ಡದಾದಮೇಲೆ ನಿಜವಾಗಲೂ ಒಂದು ವೀಡಿಯೋ ಮಾಡ್ತೀನಿ. ಇವಾಗ ಇದು ನೋಡಿ ಎಷ್ಟು ಗಿಡ ತುಂಬ ಮುದ್ದಾಗಿ ಬೆಳೆದಿದೆ, ಪುಟಾಣಿ ಗಿಡ. ಇದು ರೂಟ ರೂಟ್ ಸಮೇತ ಕಿತ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ಬರುತ್ತೆ ಅಂತ ಭರವಸೆ ಇದೆ ನನಗೆ. ಮುಂದೆ ನೋಡಿ ನನ್ನ ತೋಟ. ಆಯಿತು, ಮುಗಿಸ್ತೀನಿ ಇವತ್ತಿಗೆ.